ಇವತ್ತು ಕನ್ನಡ ಸಂಘದ ಅನೇಕ ಕನ್ನಡ ಪರ ಹೋರಾಟಗಾರರು ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಇತ್ತೀಚಿನ ಬೆಳವಣಿಗೆ ಅಂದರೆ ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ ಯಾವುದು ನನಗೆ ಗೊತ್ತಿಲ್ಲ ಅವೆಲ್ಲ, ಅದರಿಂದ ಫೇಕ್ ಮಾಡಿ ಗೌರವಸ್ಥರನ್ನ ರೋಡ್ ತರುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ಯಾರು ಮಾಡೋದು ಅಂದರೆ ರಣಹೇಡಿಗಳು ಮಾಡೋದು. ಧೈರ್ಯ ಇರೋನು, ತಾಕತ್ತಿರೋನು, ದಮ್ಮಿದ್ದವನು ಮುಂದಕ್ಕೆ ಬರಲಿ ನೋಡೋಣ, ಅವ್ರ ಅಪ್ಪನ್ಗೆ ಮುಟ್ಟಿದ್ರೆ. ಇವತ್ತು ಇಂಥದನ್ನೆಲ್ಲ ಮಾಡಿ ಹೆಣ್ಮಕ್ಳ ಮಾನ ಮರ್ಯಾದೆ ತೆಗಿತಾ ಇದ್ದಾರಲ್ಲ, ಇದನ್ನ ನೋಡಿಕೊಂಡು ನಾವು ಕೂತ್ಕೋಬೇಕಾಗುತ್ತೆ. ನಮಗೂ ರೋಷ ಬರುತ್ತೆ, ಯಾರೂ ಒಬ್ಬರಿಗೆ ರೋಷ ಬರಲ್ಲ, ನಮಗೂ ಬರುತ್ತೆ. ಆದರೆ ನಾವು ಅಂಥ ನಿರ್ಧಾರಕ್ಕೆಲ್ಲ ಹೋಗೋ ಜನ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ರಾಜ್ಕುಮಾರ್ ಅಂತ ದೊಡ್ಡ ವ್ಯಕ್ತಿಗಳ ಆದರ್ಶಗಳಿದ್ದಾವೆ. ಆ ಆದರ್ಶಗಳನ್ನು ಪಾಲನೆ ಮಾಡ್ಕೊಂಡು ಹೋಗೋದು ರಾಜ್ಕುಮಾರ್ ಅಭಿಮಾನಿಗಳು ಇವತ್ತಿಗೂ ಕೂಡ ನನಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಹಾಗಾಗಿ ಯಾವುದೇ ರಣಹೇಡಿಗಳು ಮಾಡಿದರೂ ಕೂಡ ಇದನ್ನು ಕೂಡಲೇ ನಾವು ಯಾರ ಗಮನಕ್ಕೆ ತರಬೇಕು. ನಮಗೆ ಬಹಳ ಮುಖ್ಯವಾಗಿ DG ಅಥವಾ ಕಮಿಷನರು ಅಥವಾ ಸಾಧ್ಯವಾದರೆ ಮುಖ್ಯಮಂತ್ರಿಯವರನ್ನೇ ನೋಡಿ ಇದರ ಬಗ್ಗೆ ಏನು ಇವ್ರು ಹೇಳ್ತಾ ಇದ್ದಾರೆ, ಇಂಥ ಇನ್ಸ್ಟಾಗ್ರಾಮ್ ಅಥವಾ ಇನ್ನೊಂದು ಯೂಟ್ಯೂಬ್ ಇವಕ್ಕೆಲ್ಲ ಏನೋ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿದ್ರೆ ಇದೆಲ್ಲ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಪೊಲೀಸ್ ಕಮಿಷನರ್ ಗಮನಕ್ಕೆ ನಮ್ಮ ಅಧ್ಯಕ್ಷರು ನಾವು ಹೋಗಿ ತರ್ತೀವಿ. ಈಗಾದರೂ ನಾನು ಇದನ್ನು ಮಾಡಿದವ್ರಿಗೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಿಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಹೆಣ್ಮಕ್ಳು ಆ ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಮಾಡಿದಾಗ ನಿಮ್ಗೇನು ಅನ್ಸ್ಬೋದು? ಅವರು ನಿಮ್ಮ ಅಕ್ಕ ತಂಗಿರಲ್ವಾ? ಗೌರವ ಕಾಪಾಡಿ. ಕರ್ನಾಟಕಕ್ಕೆ ಒಂದು ಇತಿಹಾಸ ಇದೆ, ನಮಗೆ ಒಂದು ಇತಿಹಾಸ ಇದೆ. ಇಡೀ ದೇಶ ನಮ್ಮನ್ನ ನೋಡ್ತಾ ಇದ್ದಾರೆ, ಕರ್ನಾಟಕನ ಹೊಗಳ್ತಾರೆ. ಯಾವ ಕಡೆ ಹೋದರೂ ಕರ್ನಾಟಕದ ಜನ ಅಂದರೆ ಎಲ್ಲ ಪ್ರೀತಿಸ್ತಾರೆ. ಆದರೆ ನೀವು ಮಾಡ್ತಾ ಇರುವಂಥ ಕೆಲಸ ಇದೆಯಲ್ಲ, ಇದನ್ನು ಯಾರೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗಲಾದರೂ ನಿಮ್ಗೆ ಹೇಳ್ತೀನಿ, ದಯಮಾಡಿ ಅಣ್ಣವರ ಆದರ್ಶಗಳನ್ನು ನೀವು ಅಳವಡಿಸ್ಕೊಳ್ಳಿ. ನೀವು ಯಾರ್ಯಾರು ಭಕ್ತರಾಗಿರಪ್ಪ ಬೇಡ, ಆದರೆ ನಮ್ಮ ಹೆಣ್ಮಕ್ಳ ಗೌರವ ಕಾಪಾಡುವಂಥ ಕೆಲಸನ ನೀವು ಮಾಡಿ. ಯಾಕೆಂತ ಹೇಳಿದ್ರೆ ನೀವು ಮಾಡಿದ್ದೆಲ್ಲ ಸತ್ಯ ಅಂತ ಯಾರು ತಿಳ್ಕೊಳ್ಳಲ್ಲ. ನೀವು ಅನ್ಕೊಂಡಿದ್ರೆ ಭ್ರಮೆ, ಅದು ಭ್ರಮೆ. ಇದನ್ನೆಲ್ಲ ಮಾಡಿದ್ರು ರಣಹೇಡಿಗಳು. ತಾಕತ್ತಿದ್ರೆ ಬಂದ್ರ ಮುಂದೆ ಮಾಡಿದವರು ನೋಡೋಣ. ನಾನು ಮಾಡಿದೆ ಅಂತ ಹೇಳ್ಬಿಟ್ಟು ಎದೆ ತಟ್ಕೊಂಡ್ ಬನ್ನಿ. ಇಂಥದನ್ನೆಲ್ಲ ಮಾಡಿ ಸಮಾಜದಲ್ಲಿ ಕೆಟ್ಟವರು ಅನ್ನಿಸ್ಕೋಬೇಡಿ, ಒಳ್ಳೆ ರೀತಿಯಲ್ಲಿ ಬದುಕಿ. ಎಷ್ಟು ದಿನ ನಿಮಗೆ ಇರುತ್ತೆ ಆಯುಸ್ಸು? 50 ವರ್ಷ, 70 ವರ್ಷ, ಅಷ್ಟು ಬಿಟ್ಟರೆ ಇನ್ನೇನು ಜಾಸ್ತಿ ಬದುಕಲ್ಲ. ಬದುಕೋದ್ರೊಳಗೆ ಏನಾದರೂ ಕನ್ನಡದ ಕೆಲಸ ಅಥವಾ ಈ ನಾಡಿನ ಕೆಲಸ ಅಥವಾ ದೊಡ್ಡವರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ನೀವು ಪಾವನರಾಗಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಏನು ಮಾಡಿದಾರೋ ಇಂಥವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕೂಡಲೇ ನಿಮಗೆ ಏನೇನು ಕೊಟ್ಟಿದ್ರು ನಿಮ್ಮೆಲ್ಲ ಇದನ್ನ ಇವತ್ತು ಸಂಜೆನೆ ಕಮಿಷನರ್ ಭೇಟಿ ಆಗ್ತೀವಿ. ಇನ್ನೊಂದು ಸೋಮವಾರದ ಮೇಲೆ ನೀವು ಬನ್ನಿ, ಏನಾಯ್ತು ಅಂತ ಕೇಳಿ ಅದನ್ನು ನಾನು ಹೇಳ್ತೀವಿ, ಮಾತಾಡ್ತೀವಿ.
ಅದೇ ಸ್ಟೇಟ್ಮೆಂಟ್ ಮಾಡ್ಬೇಕು.
ಕನ್ನಡ ಪರ ಸಂಘದ ಹೋರಾಟಗಾರರು, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಸಂಘದ ಅಧ್ಯಕ್ಷರು. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಎಲ್ರಿಗೂ ಗೊತ್ತಿದೆ. ಇಲ್ಲಿ ಯಾರೊಬ್ಬ ಕಿಡಿಗಳು ಮಾಡಿದ್ರೆ ಅಂದ್ರೆ ನಾವು ದುಡಿದಿಗಳದ ಅವಶ್ಯಕತೆ ಇಲ್ಲ. ಹೇಡಿಗಳು ಮನೆ ಬ್ಯಾಕ್ ಡೋರ್ ನಿಂತ್ಕೊಂಡ್ಬಿಟ್ಟು ಮಾಡುವಂಥ ಕೆಲಸಗಳಿಗೆ ನಾವು ಅವರಿಗೆ ಸ್ಕೋಪ್ ಕೊಡೋಂಥ ಕೆಲಸ ಮಾಡಬೇಡಿ. ಯಾರು ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಯಾತಕ್ಕೆ ಮಾಡಿದ್ದಾರೆ ಅನ್ನೋದು ಅದನ್ನ ಅಂದಾಜು ಮಾಡುವಂಥ ಶಕ್ತಿ ನಮಗಿದೆ.
ಎಲ್ಲರಿಗೂ ಗೊತ್ತಾಗುತ್ತೆ.
ಬೇಡ ಇನ್ನೊಬ್ರು ಹೊಟ್ಟೆ ಹೊಡ್ಸೋದು, ಇನ್ನೊಬ್ರು ಮನೆ ಹಾಳು ಮಾಡೋದು, ಇನ್ನೊಬ್ರು ಮಾನ ಮರ್ಯಾದೆ ಗೌರವ ಧಕ್ಕೆ ತರುವಂಥ ಕೆಲಸ ಯಾರು ಯಾವತ್ತೂ ಯಾವಾಗಲೂ ಮಾಡೋದು. ಚಿತ್ರರಂಗ ಯಾವತ್ತೂ ಇದನ್ನು ಯಾರಿಗೇ ಮಾಡಿದ್ರು ಇದು ಖಂಡಿಸುತ್ತೆ, ಮುಂದೂ ಖಂಡಿಸ್ತೀವಿ. ಇವತ್ತೇನು ನಾನು ನೋಡಿದಾಗ ಬಹಳ ಮನಸ್ಸಿಗೆ ನೋವಾಯಿತು, ಆಘಾತ ಆಯ್ತು. ರಾಜ್ಕುಮಾರ್ ಒಂದು ದೊಡ್ಡ ಒಂದು ಚಿತ್ರರಂಗದ ಒಂದು ಬೆಟ್ಟ, ಮೌಂಟನ್ ಅಂತ ಮೌಂಟನ್ ಫ್ಯಾಮಿಲಿ, ರಾಜರ ವಂಶಸ್ಥರೇ ಅಂತ ದೊಡ್ಡ ಗೌರವ ಇದೆ. ಅವ್ರ ದೇವರು ಅಂತ ಎಷ್ಟೋ ಜನ ಪೂಜೆ ಮಾಡ್ತಾರೆ. ಅಂತ ವ್ಯಕ್ತಿಗಳ ಮೇಲೆ ಇಂಥ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ, ಯಾವುದೋ ಒಂದು ಉದ್ದೇಶಪೂರ್ವಕವಾಗಿ, ಇನ್ಯಾವುದೇ ತರದ ಹಗೆತನ ತೀರ್ಸಕ್ಕಾಗಿ ಇನ್ನೊಬ್ಬರ ಮೇಲೆ ದೂಷಣೆ ಮಾಡೋದಂತೆಲ್ಲ ದೊಡ್ಡ ಅಪರಾಧ. ಅದು ಒಂದಲ್ಲ ಒಂದಿನ ಭಗವಂತ ಶಿಕ್ಷೆ ಕೊಡ್ತಾನೆ. ಎಲ್ಲೋ ತೆರೆ ಮರೆ ಮಾಚ್ಕೊಂಡು ಎಲ್ಲೋ ಕೂತ್ಕೊಂಡು ಹೇಳಿತರ ರಾತ್ರಿ ರಾತ್ರಿ ಅಪ್ಲೋಡ್ ಮಾಡೋದು, ಇದು ಮಾಡೋದು ಯಾರು ಬೇಕಾದ್ರೂ ಮಾಡ್ತಾರೆ. ತಾಕತ್ತಿದ್ದನು, ಅವನ ಮನುಷ್ಯತ್ವ ಇದ್ದನು, ಧೈರ್ಯ ಇದ್ದನು, ಧೈರ್ಯವಾಗಿ ಬಂದು ನಾನು ಮಾಡಿದೆ ಅಂತ ಹೇಳುವಂತ ಶಕ್ತಿ ಮಾಡಲಿ. ಅದು ಬಿಟ್ಟು ತೆರೆ ಮರೆಯಾಗಿ ಬ್ಯಾಕ್ ಡೋರ್ ಇಂದ ಮಾಡ್ತಾ ಹೋದ್ರೆ ಬಹಳ ತುಂಬಾ ತೊಂದರೆ ಆಗುತ್ತೆ. ಟೆಂಪರರಿ ಮೇ ಗೈನ್, ಈಗ ಟೆಂಪರರಿ ಗೆದ್ದಿರ್ತೀರ ಅಷ್ಟೇ. ಲಾಂಗ್ ರನ್ ಅಲ್ಲಿ ಭಗವಂತ ಒಬ್ಬ ಕಣ್ಬಿಟ್ಟು ನೋಡ್ತಾ ಇರ್ತಾನೆ. ಖಂಡಿತವಾಗ್ಲೂ ಇಂಥ ಒಂದು ಕೆಲಸ ಮಾಡೋದು ನಾವು ಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೀವಿ, ಎಲ್ಲರೂ ಖಂಡಿಸ್ತಾ ಇದ್ದಾರೆ, ಅಭಿಮಾನಿಗಳು ಖಂಡಿಸ್ತಾರೆ, ಕರ್ನಾಟಕ ಜನ ಕೂಡ ಖಂಡಿಸ್ತಾರೆ. ನಿಜವಾಗ್ಲೂ ಇದೆಲ್ಲ ತೋರಿಸ್ತಾ ಇದ್ರೆ ಅವ್ರು ಲೀಡರ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ಯಾರಿಗೂ ತೋರ್ಸಕ್ ಹೋಗ್ಬಿಡಿ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಒಳಗಿಂದ ಒಳಗೆ ಏನ್ ಕೆಲಸ ಮಾಡ್ಬೇಕು ಅಂತ ನಾನು sa ra govindu ಹೇಳಿದ್ರು. ಆದಷ್ಟು ಬೇಗ ನಮ್ಮ ಪೊಲೀಸ್ ಕಮಿಷನ್ ಭೇಟಿ ಮಾಡ್ತೀನಿ, ಕಾನೂನು ರೀತಿಯಲ್ಲಿ ಮಾಡ್ತೀನಿ. ಪ್ಲಸ್ ಆದ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿ ಇದಕ್ಕೆ ಯಾವುದೇ ತರ ಬಂದೋಬಸ್ತ್ ಮಾಡಬೇಕು ಅನ್ನೋದೊಂದು ಕಾನೂನು ರೀತಿಯಲ್ಲಿ. ಇದು ನಂಬಿಕೆ ಇಲ್ಲ. ಇದು ನಂಬಿಕೆ ಇದ್ರೆ ಆ ಕೂಡಲೇ ಆ ಸ್ಪಾಟ್ ಅಲ್ಲೇ ನಾವು ಮಾಡುವಂತ ಕೆಲಸ ಮಾಡ್ತಿದ್ವಿ.
ಈಗ ಅದಕ್ಕೆ ನಿಮ್ ಮುಂದೆ ತಂದಿಟ್ಟಿರೋದು.
ಇದರಿಂದ ಇದ್ರ ಯಾವುದೋ ಒಂದು ದೊಡ್ಡ ಭೂಗತದ ಮಾಫಿಯಾಗಳ ಕೆಲಸ ಮಾಡ್ತಾರೆ.
ಹೌದೌದು, ಮಾಫಿಯಾನೆ.
ಆ ಮಾಫಿಯಾ ಇರ್ಬೇಕು ಅವರಿಗೆಲ್ಲ ಒಳ್ಳೆ ಮಾತಾಡಿ. ಇನ್ನು ಕೆಲವು ಬಟ್ ವರ್ಸ್ಟ್ ವರ್ಡ್ ಇದೆ. ನಾನು ನಮಗೆ ಬಿಗೆ ಪ್ರೆಸಿಡೆಂಟ್ ಅಧ್ಯಕ್ಷರಾಗಿ ಮಾತಾಡಕ್ಕಾಗಲ್ಲ. ದಯವಿಟ್ಟು ಇನ್ನೊಮ್ಮೆ ಇಂಥ ಒಂದು ಕೆಲಸ ಮಾಡಿದ್ರೆ ಎಚ್ಚರಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಇದನ್ನು ಈ ಕೂಡಲೇ ಈ ಕ್ಷಣದಿಂದ ಸ್ಟಾಪ್ ಮಾಡಿ. ಅದು ನೋಡ್ತಾ ಇದ್ರೆ ಹೆಣ್ಮಕ್ಳು ನಮಗೂ ಅಣ್ಣ ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧ ಗೊತ್ತಿಲ್ಲನ್ರಿ ನಿಮಗೆ? ಅಮ್ಮ ಅಮ್ಮ ಅಂತ ಬೆಲೆ ಗೊತ್ತಿಲ್ಲನ್ರಿ? ಹೆಣ್ಮಕ್ಳಿಗೆ ಶೋಷಣೆ ಮಾಡೋದು ನಿಮಗೆ ಮಾನ ಮರ್ಯಾದೆ ಇಲ್ಲೇನ್ರಿ? ಯಾವುದೇ ಹೆಣ್ಮಗಳಿಗೆ ಗೌರವ ಅಗೌರವ ತರುವಂತ ಕೆಲಸ ಮಾಡಿದ್ರೆ ಖಂಡಿತ ಖಂಡಿತವಾಗ ನಾನು ಕ್ಷಮಿಸಿದ್ರು ದೇವ್ರಿಗೆ ಕ್ಷಮಿಸಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಎಚ್ಚರಿಕೆ ಕೊಟ್ಟರೆ ಕೊಡ್ತಾ ಇದ್ದೀನಿ. ಇಂಥದ್ದು ಮಾಡೋ ಒಂದು ಯಾರು ಅಂತ ಗೊತ್ತಾದ್ರೆ ಅದು ತಕ್ಕ ಶಿಕ್ಷೆ ಆಗೇ ಆಗತ್ತೆ ಅಂತ ಹೇಳ್ತೀನಿ. ಅದು ದಯವಿಟ್ಟು ತಾವ್ಯಾರು ಮನಸ್ಸಿಗೆ ನೋಡ್ಕೊಳ್ಳದೆ.
ಹತ್ತ ಹತ್ತು ಐಡಿಗಳು ಮಾಡ್ಕೊಂಡು ಈ ತರ ತೊಂದರೆ ಕೊಡೋದು ಆಗಲ್ಲ. ದಯವಿಟ್ಟು ನಮ್ ಗೋವಿಂದಣ್ಣ ನಿಮ್ ಕೈಯಲ್ಲಿ ಆಗುತ್ತೆ. ಇದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಕಮಿಷನರ್ ಇರ್ಬೋದು, ಅವ್ರಿಗೆ ಅವ್ರ ಮುಖಾಂತರ ನೀವು ನಮ್ಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ನಾವು ನಂಬಿದ್ದೀವಿ. ದಯವಿಟ್ಟು ನಿಮ್ ಕಡೆಯಿಂದ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ಅಣ್ಣ, ಇನ್ನೊಂದು ಮನವಿ ಕಾನೂನು ಮುಖಾಂತರ ಏನಿದೆ.
ಸರ್, ಹಾಗೆ ಹಾಗೆ ಸರ್.
ವೆಂಕಟೇಶ್
ಬಾ.
ನಮ್ಮ ಅಪ್ಪು ಬಾಸ್ ಇರೋನು.
ಅಲ್ಲ, ಇವು ಈ ತರ ಎಲ್ಲ ಮಾಡೋ ಬದಲು ಅವ್ರ ಅಕ್ಕ ತಂಗಿನ ಯಾರಾದ್ರೂ ಈ ತರ ಮಾಡ್ಕೊಂಡು ಬಿಡ್ಬೋದಲ್ಲ.
ಅದೇ ಅದೇ ಅದೇ
ಈಗ ನೀವ್ ಹೇಳಿದ್ರಲ್ಲ ಅದು ಕರೆಕ್ಟ್.
ಅವ್ರು ಮಾಡ್ತಾ ಇಲ್ವಲ್ಲ.
ಹಾ, ಅಲ್ಲ, ಈ ತರ ಎಲ್ಲ ಮಾಡೋ ಬದಲು ಅವ್ರ ಅಕ್ಕ ತಂಗಿರಿಲ್ವಾ?
ನೀವ್ ಹೇಳಿದ್ರ ಅದು ಪಕ್ಕ. ಅದೇ ಅದೇ ಅವ್ರನ್ನೇ ಮಾಡ್ಲಿ ಬಿಡಿ, ತಗೊಂಬಂದ್ಬಿಟ್ಟು.
ಅವ್ರ ಅಕ್ಕ ತಂಗಿರಿಲ್ವಾ? ಅವ್ರ ಅಕ್ಕ ತಂಗಿರನ್ನ ಮಾಡ್ಬಿಡ್ಲಿ.
ಅದೇ
ಈಗ ಅಣ್ಣ,
ಯಾವನಾದ್ರೇನು, ಯಾವ ಫ್ಯಾನ್ಸ ಯಾವನ ದರಿದ್ರ ಮಕ್ಕಳು.
ಇದನ್ನ ನಾವು ಮೊದಲೇ
ನೋಡಿ ಅಣ್ಣ, ಇದು ಬಂದು
ಅವ್ರು ಅದಕ್ಕೂ ಏಸಲ್ವಲ್ಲ.
ಹಾ
ಜೈಲಲ್ಲಿ ಇದ್ರು ರಾಜ ಅಂತೆ ನೋಡಿ ಹೆಂಗ್ ಕೂತಿದಾರೆ.
ಅವ್ರು ಅದಕ್ಕೂ ಏಸಲ್ವಲ್ಲ
ನಮ್ಮ ಅಣ್ಣವ್ರನ್ನ ನೋಡಿ, ವೀರಪ್ಪನ್ ಯಾವ ರೀತಿ ಕುಣ್ಸವನೆ ಅಂತ, ಯಾವ ರೀತಿ ಇದೆಲ್ಲ ಮಾಡ್ತಾರ
ನೋಡ್ರಿ, ಇದು ಈ ತರದನ್ನೆಲ್ಲ ಮಾಡಿದ್ರೆ ಮನುಷ್ಯನ್ಗೆ ಕೋಪ ಬರುತ್ತಾ, ಏನ್ ಬರುತ್ತಾ ಹೇಳಿ
ನೋಡಿ. ಅದ್ ಮಾಡೋರು ಮುಂದೆ ಮಾಡ್ಲಿ ಬೇಕಾರೆ.
ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರು ಶಾಂತಿಯಿಂದ ಇರಬಾರ್ದು.
ಅಂತ ಇದೊಂದು ಸರ್.
ದರ್ಶನ್ ಎಲ್ಲಿದ್ರು ರಾಜ, ರಾಜ ಜೈಲಲ್ಲಿದ್ರು ರಾಜ.
ನಾವೇನು ಅವ್ರ ತಟ್ಟೆಗೆ ಹೋಗ್ತಲ್ವಲ್ಲ.
ಇಲ್ಲಿ
ಅಣ್ಣ. ನೀವು ನಂಬ್ತೀರಾ ಬಿಡ್ತೀರಣ್ಣ, ನನ್ ಫೋಟೋ ಮಾಡ್ಬಿಟ್ಟು ದೇವ್ರಣ್ಣ ಒಂದ್ ವಾರದಿಂದ ನಿದ್ದೆ ಮಾಡ್ತಾರಣ್ಣ.
ಮೀಡಿಯಾನು ಮಾಡಿಕ್ಕಿದೆ
ನಮ್ ತಾಯಿ ಅಣ್ಣ ಅವರು, ನಮ್ ತಾಯಿ ತರ ಅವರು.
ಅಣ್ಣ.
ಅಕ್ಕ ತಮ್ಮ ಅಣ್ಣ ತಂಗಿ ಸಂಬಂಧ ಬೇಡ ಅಣ್ಣ.
ಯೋಗಿ ಅವ್ರಿಗೆ ಅಣ್ಣ ಒಂದು ವಾರದಿಂದ ಧೈರ್ಯ ನಾವೇ ತುಂಬಿರೋದು, ನಾವೇ
ಆ ತರ ಮಾಡೋರು ಏನ್ ಇರಲ್ಲ ರೀ ಅವ್ರಿಗೆ ತಾಯಿದು.
ನಾವೆಲ್ಲ ನಮ್ಮ ಅಣ್ಣವ್ರ ಅಭಿಮಾನಿಗಳು ನಿಮ್ ಜೊತೆ ನಾವಿದ್ದೀವಿ ಅನ್ನೋ ಧೈರ್ಯದಿಂದ ಹೆಂಗೋ ಇದೀನಿ ಅಣ್ಣ.
ತುಂಬಿರೋದು.
ತುಂಬಾ ನಮ್ ದೇವತೆ ಅವರು, ದೇವ್ರ ತರ ನಾವು ನೋಡ್ತೀವಿ. ಆ ರೀತಿ ಇರೋರ್ನ ಈ ರೀತಿ ಸಂಬಂಧ ಕಟ್ಸಿ ನನ್ಗೆ ಇಬ್ರು ಮಕ್ಳಿದಾರಣ್ಣ, ಕಾಲೇಜ್ಗೆ ಹೋಗ್ತಾರೆ ಅವ್ರು. ನಮ್ಮ ಮಕ್ಳಿಗೆಲ್ಲ ಕೇಳ್ತಾರಂತ, ಏನ ಏನ್ ಡ್ಯಾಡಿ ಈ ತರ ಅಂತ ನನ್ನ ಮಕ್ಳು ಮನೇಲಿ ಬಂದು ಕೇಳ್ತಾರೆ. ನಾವ್ ಹೆಂಗಿರ್ಬೇಕಣ್ಣ?
ನಾವು ಸಾರ್ನ ಐದು
ಅಣ್ಣ, ನಾನ್ ಇಷ್ಟಕ್ಕೂ ಯಾವ ಹೀರೋ ಬಗ್ಗೆ ಎಲ್ಲೋ ಕೆಟ್ಟದಾಗ ಮಾತಾಡಿಲ್ಲ ಅಣ್ಣ. ಫಸ್ಟ್ ಆಫ್ ಆಲ್ ನಾನೊಬ್ಬ ಅಭಿಮಾನಿ.
ಅಲ್ಲ ಅಲ್ಲ, ಯಾರು
ಯಾರು ಮಾತಾಡ್ತಾರೆ
ನಾನ್
ಮಾತಾಡಿಲ್ಲ ಬಿಡ್ರಿ.
ಸರ್, ಯಾರು ಸುಮ್ಮನೆ.
ಮಾತಾಡೋದಿಲ್ಲ.
ಅದನ್ನ ಯಾಜ ತಟ್ಕೊಂಡು ಹೇಳ್ರಿ.
ಅದೇ ಅಣ್ಣವ್ರ ಅಭಿಮಾನಿ ಅಂತ ಹೇಳ್ಕೊಂಡು ಗರ್ವ ಇದೆ ಅಣ್ಣ.
ಹಾ, ಈ ತರ ಲೋಫರ್ಗಳ ತರ ಅಲ್ಲ.
ಯಾವ ಹೀರೋನು ಬಿಡಲ್ಲ ಅಣ್ಣ. ಏನು ಪಾಪ ಧ್ರುವ ಸರ್ಜಾ ಅವ್ರ ಮಿಸ್ಸಸ್ ಫೋಟೋನ ಪಾಪ ಹಾಕಿದ್ದಾರೆ.
ಇವ್ರು
ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳು ಮನೇಲಿ ಬಿಡಲ್ಲ, ಅಭಿಮಾನಿಗಳು ಮನೇಲಿರೋ ಹೆಣ್ಮಕ್ಳು ಬಿಡಲ್ಲ, ಹೀರೋ ಅವ್ರ ಹೆಂಡ್ತಿದ್ರನ್ನ ಬಿಡಲ್ಲ, ಸುದೀಪ್ ಅವ್ರ ಹೆಂಡ್ತಿದ್ರನ್ನ ಬಿಡಲ್ಲ. ಯಾವ ರೀತಿ ನಾವು ಬದುಕ್ಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಅಣ್ಣ, ದಯವಿಟ್ಟು ನೀವು ಸ್ವಲ್ಪ ನಮ್ಮ ಚೇಂಬರ್ ಆಗಿರ್ಬೋದು, ನೀವು ಅಣ್ಣ ನಮ್ಮ ಅಧ್ಯಕ್ಷ ಆಗಿರ್ಬೋದು, ದಯಮಾಡಿ
ನಾವು ಹಣ
ಸೈಬರ್ ಕ್ರೈಮ್ ಕೊಡ್ರಿ ಏನಂತಾರ
ಸೈಬರ್ FIR ಮಾಡ್ಕೊಟ್ಟಿದಾರಣ್ಣ.
ಸೈಬರ್ ಕ್ರೈಮರು ನಿನ್ನೆ ಅಣ್ಣ, ಭಾನುವಾರ, ಯಾವತ್ತು ಮಂಗಳವಾರ ರಾಜೇಶ್ ಸರ್ ಹುಟ್ಟುಹಬ್ಬ ಇತ್ತು. ನಾವೆಲ್ಲ ನಾವೊಂದು ಟೀಮ್ ಹೋಗಿದ್ವು. ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಸೈಬರ್ ಕ್ರೈಮ್ ಏನಿದೆ ಅದು ಮಾಡೋದೇ ಇಲ್ಲಿಗಲ್ ಅಂತಾರು. ಇವತ್ತು ಒಂದ್ ಸಿಮ್ ತಗೊಂಡಿದ್ರೆ ನಾಳೆ ಇನ್ನೊಂದ್ ಸಿಮ್ ತಗೊಂಡು ನಮ್ ಡೀಟೇಲ್ಸ್ ಗೊತ್ತಾಗುತ್ತೆ. ಈಗ ಇವ್ರು ಯಾವ್ದಕ್ಕೂ ಒಂದ್ ಫ್ರೆಂಡ್ ಆಗಿರ್ತಾರೆ ಅಂದ್ರೆ, ಇವ್ರು ಫ್ರೆಂಡ್ ಆಗಿರೋದೆಲ್ಲ ಅವ್ರ ಡೀಟೇಲ್ಸ್ ಹೋಗುತ್ತೆ ಫುಲ್ಲು. ಈಗ ನಿಮ್ ನಂಬರ್ ಇದೆ ಅಂದ್ರೆ ನಿಮ್ ಡೀಟೇಲ್ಸ್ ಅವ್ರಿಗೆ ಹೋಗುತ್ತೆ. ಇದನ್ನ ತಡೆಗಟ್ಟಕ್ಕಾಗಲ್ಲ. ತಡೆಗಟ್ಟದ ಒಂದೇ ವ್ಯವಸ್ಥೆ ಅನ್ನೋದು ಗೌರ್ಮೆಂಟ್, ನಮ್ ಸರ್ಕಾರ, ಸಿದ್ದರಾಮಯ್ಯ ಆಗಿರ್ಬೋದು, ಇಲ್ಲ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು.
ಕೇಂದ್ರ ಸರ್ಕಾರ ಆಗಿರ್ಬೋದು, ವಾರ್ತಾ ಇಲಾಖೆ ಸಂಬಂಧಪಟ್ಟವರು ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಯೂಟ್ಯೂಬ್.
ಅದಕ್ಕೆ ನಾವು ಮನವಿ ಅಣ್ಣ
ಅಣ್ಣ, ಯೂಟ್ಯೂಬ್ಗಳಲ್ಲಿ ಅಣ್ಣ ನೀವು ನಂಬ್ತೀರಾ ಬಿಡ್ತೀರೋ, ನಿಮ್ ತೋರಿಸ್ತೀನಿ ನಿಮ್ ನೋಡಿ ಆಮೇಲೆ. ತುಂಬಾ ಅಣ್ಣ ಕೆಟ್ಟ ಕೆಟ್ಟದು ಈ ಸಂಬಂಧಗಳು ಯಾವ ರೀತಿ ಅಂತಂದ್ರೆ, ಅಮ್ಮ ಮಗನ ಸಂಬಂಧ ಕಟ್ಟಿರ್ತಾರೆ. ಯಾವ ರೀತಿ ಸೆಕ್ಸ್ ಯಾವ ರೀತಿ ಇರುತ್ತೆ ಅಪ್ಪ ಅವೆಲ್ಲ ನೋಡ್ದಂದ್ರೆ ನಾವು ನೋಡಕ್ ಹೋಗಲ್ಲ. ನಾವು ಫೇಸ್ಬುಕ್ ಅಲ್ಲಿ ಓಪನ್ ಮಾಡ್ತಾ ಇದ್ರಣ್ಣ, ಬರೀ ಟ್ರೋಲರ್ಸ್ಗಳು ಈ ತರ ಕೆಟ್ಟ ಕೆಟ್ಟ ಫೇಕ್ ಐಡಿಗಳು ಮಾಡ್ಕೊಂಡು ಅದೇನ್ ಬರುತ್ತೋ ಅವ್ರಿಗೆ. ಅಣ್ಣ ತಂಗಿಗೆ ಸಂಬಂಧ ಕಟ್ಟಿರ್ತಾರೆ, ಅಮ್ಮ ಮಗನಿಗೆ ಸಂಬಂಧ ಕಟ್ಟಿರ್ತಾರೆ. ಅದನ್ನೆಲ್ಲ ನಾವ್ ಹೆಂಗ್ ನೋಡಿ ಬದುಕಿರೋದು? ಅದೆಲ್ಲ ಬಿಟ್ಟ ಅಂದ್ರೆ ನಮ್ಮ ಹೀರೋಗಳು, ನಮ್ ದೇವರು, ನಮ್ ಶಿವಣ್ಣ, ನಮ್ಮ ಅಪ್ಪು ಬಾಸು ನಮ್ಗೆ ಹೇಳ್ತಲ್ಲ, ಅಪ್ಪು ಬಾಸು ಇಡೀ ಕರ್ನಾಟಕದಲ್ಲಿ ಒಬ್ರೇ ಒಬ್ರು ಒಂದ್ ಹೆಸರು ತಂದು ಕೊಟ್ಟಿದ್ದಾರೆ ದೇವ್ರ ರೀತಿ. ಈ ತರ ನಮ್ ಹೀರೋ ಇದ್ದಾನೆ ಅಂತಂದ್ರೆ ಅಣ್ಣವ್ರು ಬಿಟ್ಟ ಅಂತಂದ್ರೆ ನಮ್ಗೆ ಅಪ್ಪು ಬಾಸ್ ತೋರ್ಸ್ಕೊಟ್ಟಿದ್ದಾರೆ. ಅಪ್ಪು ಬಾಸ್ನ ಪ್ರತಿಯೊಬ್ರು ಮನ್ಸು ಜೊತೆಗೆ ಒಬ್ಬೊಬ್ರ ಮನೇಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದಾರಣ್ಣ. ಅಂತವ್ರನ್ನ ಇನ್ನೂ ಬಿಡ್ತಾ ಇಲ್ಲ. ಯಾಕಣ್ಣ, ಏನ್ ಮಾಡಿದಾರೆ ಅಪ್ಪು ಬಾಸು?
ಕರ್ನಾಟಕ ಒಂದೇ ಇಲ್ಲ ಅಣ್ಣ, ಇಡೀ ನಮ್ಮ ದೇಶದಲ್ಲಿ ಎಲ್ಲ ಪ್ರತಿಯೊಂದು ರಾಜ್ಯದಲ್ಲೂ, ಪ್ರತಿಯೊಂದು ರಾಜ್ಯದಲ್ಲೂ ಪೂಜಿಸ್ತಾರೆ.
ಇಡೀ ಹೊರಡಲ್ಲೇ ವಿಶ್ವದಲ್ಲೇ ನಮ್ಮ ಅಣ್ಣವ್ರ ಕುಟುಂಬದಲ್ಲಿ ಅಪ್ಪು ಬಾಸ್ನ ಪೂಜಿಸ್ತಾ ಇದ್ದಾರೆ.
ನಮ್ಗೆ ಅವ್ರಿಗೆ ನಮ್ಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ.
ಪ್ರತಿಯೊಂದು ರಾಜ್ಯದಲ್ಲೂ ಅಪ್ಪು ಅವ್ರನ್ನ ಪೂಜಿಸ್ತಾರೆ.
ಈಗ ಇಲ್ಲಿ ಅಣ್ಣ, ನಾವು ಯಾವ ಹೀರೋಗಳ ವಿರುದ್ಧನೂ ಇಲ್ಲ.
ಒಂದು ಜಾಲ ಇದೆ ಸರ್
ನಾವು ನಮ್ಗೆ ಸಮಸ್ಯೆ
ಏನ್ ಗೊತ್ತಾ, ಎಲ್ಲ
ಕರ್ನಾಟಕದಲ್ಲಿ
ಏನಾಗ್ತಾ ಇದೆ ಅಂದ್ರೆ,
ಏನ್ ಗೊತ್ತಾ, ವಿಕೃತ ಮನಸ್ಸು.
ಸರ್.
ಹೌದು
ಅದೇ ವಿಕೃತ ಮನಸ್ಸು.
ಯಾರ್ ಬಿಟ್ರೆ ಯಾರು ಇಲ್ಲ, ಊರ್ಗೊಬ್ನೇ ದೊಡ್ಡ
ರಾಜ ಅನ್ನೋ ತರ.
ಹೌದು.
ಮನುಷ್ಯ ಅನ್ನೋ ತರ ಇದ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ. ಯಾರು ಮಾಡಿದಾರೋ ಅವ್ರಿಗೆ ಚಪ್ಪಲಿ ತಗೊಂಡು ಹೊಡಿಬೇಕು.
ನೋಡಿ, ಇದು ಇವಾಗ ಇವರು ಇಲ್ಲಿ ನೋಡಿ, ಇದು ನಾವು ಯಾರು ವಿರುದ್ಧನೂ ಇಲ್ಲ, ಯಾರು ವೆಂಕಟೇಶ್ ಒಂದ್ ನಿಮಿಷ.
ಅಣ್ಣ, ಇದ್ರಲ್ಲಿ ಗೊತ್ತೇ ಮಾಡಕ್ಕಾಗಲ್ಲ ಅಣ್ಣ.
ನೋಡಿ, ಇಲ್ಲಿ ತನ್ವೀರ್ ಫೋಟೋ ಹಾಕಿರ್ತಾರೆ. ಇಲ್ಲಿ ಇವಾಗ ಹೌದು, ಧನ್ವೀರ್ ಫೋಟೋ ಹಾಕಿರ್ತಾರೆ. ಇವಾಗ ಟ್ಯಾಂಕ್ ಕೊಡ್ತಾರೆ. ಇಲ್ಲಿ ಇದನ್ನ ನೋಡಿದಾಗ ಯಾರು ಅಭಿಮಾನಿಗಳು ಅನ್ಕೋಬೇಕು? ನಾವ್ ಇವತ್ತು ಅಣ್ಣವ್ರು ಹೇಳ್ಕೊಟ್ಟಿರೋದು ಕನ್ನಡ ಚಿತ್ರರಂಗ ಒಂದು ಕುಟುಂಬ, ಆ ಕುಟುಂಬನ ಎಲ್ಲರೂ ಪ್ರೀತಿಸ್ರಿ ಅಂತ ಹೇಳಿದಾರೆ. ನಾವೆಲ್ಲಾ ಹೀರೋಗಳನ್ನ ಪ್ರೀತಿಸ್ತೀವಿ, ಅದೇ ರೀತಿ ಅವ್ರಿಗೆ ಗೌರವ ಕೊಡ್ತೀವಿ. ಆದ್ರೆ ಇವ್ರು ಮಾಡ್ತಕ್ಕಂತ ಈ ಅಲ್ಕ ಕೆಲಸಗಳಿಗೆ ನಾವೇನ್ ಮಾಡ್ಬೇಕು ಹೇಳಿ? ನೀವು ಪಬ್ಲಿಕ್ ಯೋಚನೆ ಮಾಡ್ಬೇಕು. ಇವತ್ತು ನಮ್ಮ ಯೋಗಿ ಅಣ್ಣವ್ರ ಮನೆಯವರೆಗೂ ಬಂದಿರ್ಬೋದು, ಅದೇ ರೀತಿ ನಾಳೆ ನಮ್ಮನೆ ಮನೆಗಳ ಹೆಣ್ಮಕ್ಳುಗಳಿಗೂ ಬರ್ತಾರೆ. ಇವ್ರನ್ನ ಇಲ್ಲೇ ಖಂಡಿಸ್ಬೇಕು ನಾವು.
ಅಣ್ಣ, ನೆಕ್ಸ್ಟ್ ಇದು ತೋರ್ಸೋಣ. ಅಪ್ಪು ಸರ್
ಎಲ್ಲ ಬರ್ತಾರೆ ಬಿಡಿ.
ಇದನ್ನೊಂದಿದೆ, ಇನ್ನೊಂದು ತೋರಿಸ್ತೀನಿ ನೋಡಿ.
ಸತ್ತಿರೋದು ಕಾಲಿಟ್ಟಿರಲ್ಲ, ಅಪ್ಪು ಸರ್ ಸತ್ತಿರೋ ಕಾಲು.
ಇವ್ರು ಯಾವ್ದೋ ಯೂಟ್ಯೂಬ್ ಚಾನಲ್ ಹುಡುಗಿ, ಆ ಹುಡುಗಿನ ರೇಪ್ ಮಾಡಿ ಎಸ್ತಿದ್ದಾರೆ ಅಂತ ಕಮೆಂಟ್ ಮಾಡ್ತಾರೆ.
ಪಾಪ ಹುಡುಗಿ
ಅವ್ರ ಮನೆಗಳಲ್ಲಿ ಆ ಮಗು ಹೆಣ್ಮಗಳು ಕತೆ ಏನಾಗುತ್ತೆ?
ಹೊಸದಾಗಿ ಮದುವೆ ಆಗಿದೆ ಅಣ್ಣ ಹುಡುಗಿನ, ಪಾಪ ವರ್ಷಿಣಿ ಅಂಬಿಕಾ ಅಂತ.
ನಾಳೆ ಇವ್ರನ್ನ ನೀನ್ ಈ ತರ ಇದೆಯಾ, ಮನೆ ಬಿಟ್ಟು ಹೋಗುವಂತ ಈ ಹೆಣ್ಮಕ್ಳಿಗೆ ಜೀವನ ಕೊಡ್ತಾರೆ ಈ ಲೋಪ ನನ್ ಮಕ್ಳು ಕಮೆಂಟ್ ಮಾಡೋರು ಹೇಳಿ.
ವರ್ಷಿಣಿ ಅಂಬಿಕಾ ಅಂತ.
ಆಯ್ತಾ? ಇದಾಯ್ತಾ? ಇನ್ನೂ ಒಂದ್ ತೋರಿಸ್ತೀನಿ ನೋಡಿ.
ಅಲ್ಲ, ನಾವಿದೆಲ್ಲ ನೋಡಿದ್ರೆ ಅಣ್ಣ, ನಾವು ನೂರಾರು ಜನ ಕೊಲೆ ಮಾಡ್ಬೇಕಣ್ಣ ಈಗ. ಇದೇ ಪರಿಹಾರ ಅಂದ್ರೆ
ಈಗ ನಾವು ಮಾತಾಡೋದ್ರಿಂದ ಅವ್ರ ಗೌರವಕ್ಕೆ ಧಕ್ಕೆ ಬರುತ್ತೆ. ಇದಕ್ಕೇನು ಆಕ್ಷನ್ ತಗೋಬೇಕು? ಯಾಕಂದ್ರೆ ನಾವು ಮಾಧ್ಯಮದವ್ರು ಅವ್ರು ಮಾಡ್ತಾರಂತ ನಾವು ಮಾಡಬಾರ್ದು.
ಹ್ಮ್ ಹ್ಮ್
ಇದೆಲ್ಲ ಇದ್ರೆ ಅವ್ರ
ನಾವ
ಇದು ಸರ್, ಇದು
ಗೌರವ ಇರ್ಲಿ ಸರ್. ಈಗ
ನೋಡಿ, ಇಲ್ಲೊಂದ್ ಹಾಕಿದ್ದಾರೆ
ಈಗ ಇದನ್ನ ನಾವು ಮಾಡಿದ್ರೆ ನಮ್ಗೂ ಅವ್ರಿಗೆ ಏನಿದೆ ವ್ಯತ್ಯಾಸ?
ಅದರಲ್ಲಿ ಮನುಷ್ಯ
ಅಣ್ಣ, ಇಲ್ಲೊಂದ್ ಹಾಕಿದ್ದಾರೆ ನೋಡಿ ಅಣ್ಣ.
ನಮ್ಗೂ ಅವ್ರಿಗೆ ಏನಿದೆ ವ್ಯತ್ಯಾಸ?
ಮನುಷ್ಯತ್ವ ಮಾನವೀಯತೆ ಇದ್ರೆ ಗೊತ್ತಾಗತ್ತೆ.
ನಾವ್ ಅದಕ್ಕೆ ಅಣ್ಣ ಆ
ಸಾಕು ಬಿಡ್ರಿ, ಎದುರುಗಡೆ ಮಾಡ್ತಾರೆ ಬಿಡಿ.
ಇಲ್ಲಿ
ಕಾರಣಕ್ಕೋಸ್ಕರ ಅಣ್ಣ
ಹಾ ಸರ್,
ವೀರಪ್ಪನವರಿದ್ದಾರೆ, ಇಲ್ಲಿ ಅಣ್ಣವ್ರಿದ್ದಾರೆ, ಇಲ್ಲಿ ಜೈಲಲ್ಲಿ ಇವ್ರು ಕೂತ್ಕೊಂಡಿದ್ದಾರೆ.
ಇಲ್ಲಿ ಸುರೇಶ್
ಇದನ್ನ ಟ್ರೋಲ್ ಮಾಡ್ತಾರೆ.
ಸರ್, ಆನೆ ಆನೆ ಆನೆನೆ
ಅದೇನೆ
ರಾಜ
ಅಷ್ಟೇ ಅರ್ಥ ಮಾಡ್ಕೊಳ್ಳಿ.
ಅದೇ ನೋಡಿಲ್ವಾ?
ಎಲ್ಲಿದ್ರು ರಾಜ ಅಂತೆ ಕರ್ನಾಟಕಕ್ಕೆ.
ರಾಜ ರಾಜರೇ, ರಾಜವಂಶ ರಾಜವಂಶನೇ
ಹೌದು
ಅಣ್ಣ, ನಮ್ಗೆ ಅಣ್ಣವ್ರ
ಅಷ್ಟೇ
ನೋಡಿ, ಈ ತರ ಸಮಸ್ಯೆಗಳು
ಕುಟುಂಬ ಕಲ್ಸ್ಕೊಟ್ಟಿರೋದು ಒಂದೇ ಅಣ್ಣ.
ಬಿಡಿ. ಹಾ.
ಕಾನೂನು ಮುಖಾಂತರ ಕ್ರಮ ತಗೊಬೇಕಾಗಿತ್ತು. ನಾನು FIR ಮಾಡ್ತೀನಿ, ಒಂದು ಎರಡಲ್ಲ, ನಂದು 5-6 ವರ್ಷದಿಂದ ನಾನು ಇದೆ. ಯಾರ್ಯಾರು ಈ ತರ ಕೆಟ್ಟದಾಗ ಮಾಡ್ತಾರೆ ಅಂತವ್ರು ತಗ್ಸಿ ಸುಮಾರು ಜನ ಫೇಕ್ ಐಡಿಗಳನ್ನ ಡಿಲೀಟ್ ಮಾಡ್ಸಿದೀನಿ. ಅಂದ್ರೆ ಹಿಡಿಯಕ್ ಆಗ್ತಾ ಇಲ್ಲ. ಕೇಳ್ದ ಅಂತಂದ್ರೆ ನಮ್ಗೆ ಅಲ್ಲಿಂದ ಅಮೆರಿಕದಿಂದ ಬರ್ಬೇಕಪ್ಪ, ನೀವು ಎಷ್ಟು ಅಂತ ಕಂಪ್ಲೇಂಟ್ ಕೊಡ್ತೀರಿ, ನಾವು ಎಷ್ಟು ಅಂತ ಕೆಲಸ
ಈಗ ಆಗಲ್ಲ.
ಅಣ್ಣ, ಈಗ ನಮ್ಮ ಯೋಗಿ ಅವ್ರ ಸಮಸ್ಯೆ ಏನಾಯ್ತು ಅಂದ್ರೆ, ನಾವು ಸಹಿತ ಮೊನ್ನೆ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ವಿ.
ಮಾಡೋಣ, ದಯವಿಟ್ಟು ನೀವು ಫಿಲಮ್ ಎಲ್ಲಾ ಪ್ರೊಡ್ಯೂಸರ್ಗಳು ಕರೆಸಿ ಅಣ್ಣ, ಒಂದು ಮೀಟಿಂಗ್ ಮಾಡಿ ಚೀಫ್ ಮಿನಿಸ್ಟರ್ ಹತ್ರ ಒಂದು ಪರ್ಮಿಷನ್ ತಗೊಂಡು ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟವರು ಆಧಾರ್
ಈಗ ಆ ಸ್ಟೇಷನ್ ಅಲ್ಲಿ ಏನ್ ಹೇಳ್ತಾರೆ
ಇದು ಎಲ್ಲೋ ಕೂತ್ ಮಾತಾಡೋದಕ್ಕೆ ನಾವು ದುಡ್ಡು ಮಾಡಕ್ಕಾಗಲ್ಲ ಅಂತಾರೆ.
ಕಾರ್ಡ್ ಲಿಂಕ್ ಮಾಡೋ ಕೆಲಸ ಮಾಡಿದ್ರೆ ಅಣ್ಣ ಇದಕ್ಕೆ ಪರಿಹಾರ ಅಣ್ಣ ಶಾಶ್ವತವಾಗಿ. ದಯವಿಟ್ಟು ನಿಮ್ ಕಡೆಯಿಂದ ಆಗುತ್ತಣ್ಣ. ಗೋವಿಂದಣ್ಣ, ನೀವು ನಮ್ಮ ಅಣ್ಣವ್ರ ಕುಟುಂಬದ ದೊಡ್ಡ ಅಭಿಮಾನಿಗಳು. ನೀವು ಮುಂದೆ ನಿಂತ್ಕೊಂಡು ಸಿದ್ದರಾಮಯ್ಯ ಅವರು ನಿಮ್ಮ ಹತ್ರ ಆತ್ಮೀಯವಾಗಿದ್ದಾರೆ, ನೀವು ಮಾಡಿ ಅಣ್ಣ.
ಅಣ್ಣ, ಎಷ್ಟ್ 40 ವರ್ಷದಿಂದ ಎಷ್ಟು ಕಷ್ಟಪಟ್ಟಿದ್ದೀರಣ್ಣ, ನಮಗ್ ಗೊತ್ತು, ನಾವು ನೋಡಿದ್ದೀರಿ ಜೊತೆಲಿ
ಅಣ್ಣ, ನಾವು ಇವತ್ತು ಬೆಳಗ್ಗೆ ಮಾತಾಡಿದ್ದು ನಿಮ್ಮ ಹೆಸರನ್ನೇ ಅಣ್ಣ.
ಲೀಗಲ್ ಆಗಿ ಹೋಗ್ಬೇಕು.
40-45 ವರ್ಷದಿಂದ ಬಿಸಿಲಲ್ಲಿ, ಮಳೆಯಲ್ಲಿ, ಕಬ್ಬನ್ ಪಾರ್ಕಲ್ಲಿ
ಅಲ್ಲಿ ನಿಮ್ಮ ಹೆಸರನ್ನೇ ನಾವು ಬೆಳಗ್ಗೆ ಮಾತಾಡಿರೋದು. ಅಧ್ಯಕ್ಷರು ನೀವು ಇಬ್ರು ಸೇರಿ ಇದಕ್ಕೆ ನಮಗೆ ದಯಮಾಡಿ ಇದಕ್ಕೊಂದು ನ್ಯಾಯ ಒದಗಿಸ್ಕೊಡಿ.
ಅವೆಲ್ಲ ನಾವು ನೆನ್ಸ್ಕೊತೀರಣ್ಣ. ನೀವು ನಮ್ಗೆ
ನಾವು ಅಣ್ಣವ್ರ ಅಭಿಮಾನಿಗಳಿಗೆ ತುಂಬಾ ಮನಸ್ಸು ನೋವಾಗ್ತದೆ.
ಎಲ್ಲೇ ಅಣ್ಣರ ಅಭಿಮಾನ ಆದ್ರೂ ಇದು ಸಂಘ ಓಪನ್ ಆದ್ರೂ ಬರ್ತಾ ಇದ್ರು.
ಅಣ್ಣ, ಇಲ್ಲಿ ಟ್ರೋಲ್ ಮಾಡ್ತಾರೆ ಅಣ್ಣವ್ರ ಫ್ಯಾಮಿಲಿ. ಈಗ ಅಣ್ಣವ್ರಿಗೆ ಶಿವಣ್ಣನ್ಗೆ ಸುದೀಪ್ ಅವ್ರು ಬಂದು ಸಪೋರ್ಟ್ ಮಾಡಿದ್ರೆ ಅವ್ರ ಬಗ್ಗೆ ಟ್ರೋಲ್
ಸ್ವಲ್ಪ ನೋಡಿ ನೀವು
ಅವ್ರ ಬಗ್ಗೆ ಮಾಡ್ತಾರೆ
ಮಾಡ್ತಾರೆ. ಧ್ರುವ ಅವ್ರು ಬಂದ್ಬಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಟ್ರೋಲ್ ಮಾಡ್ತಾರೆ.
ಸರ್ ಈಗ ಇದನ್ನ ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ.
ಒಂದು ವರ್ಗ ಇದೆ ಸರ್, ಕಿಡಿಗೇಡಿಗಳ ವರ್ಗ ಇದೆ
ಈಗ ನೋಡಪ್ಪ, ನೀವೆಲ್ಲ ಜೆರಾಕ್ಸ್ ಕೊಡಿ.
ಅಣ್ಣ. ಇದು ಜೆರಾಕ್ಸ್ ಕೊಡ್ತೀನಿ ನಿಮ್ಗೆ, ತೋರಿಸ್ತೀನಿ, ನಾನು ಜೆರಾಕ್ಸ್ ಕಟ್ಕೊಡ್ತೀನಿ, ಕೊಡ್ತೀನಿ ಅಣ್ಣ.
ನೀವು ಏನು ಹೇಳಿದ್ದೀರಾ, ಯಾರು ಯಾರು ಮಾಡಿದಾರೆ ಅಂತ ಯಾರಿಗೂ ಗೊತ್ತಿಲ್ಲ.
ಅಣ್ಣ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ನಿಜ ಅಣ್ಣ.
ಅವ್ರನ್ನ ಕಂಡುಹಿಡೀರಿ ಅಂತ ನೀವು ಹೇಳ್ತಾ ಇದ್ದೀವಿ.
ಹೌದು ಹೌದು
ಹೇಳ್ಬಿಟ್ಟು
ಇಂಥ ಲೋಫರ್ಗಳು ಯಾರು ಅಂತ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ ಅಲ್ವಾ?
ಹೌದು
ಗೊತ್ತಿರುತ್ತೆ, ಸುಮ್ಮನೆ ಯಾಕೆ ಹೇಳ್ಬೇಕು, ಬೇಡ.
ಅದರಿಂದ ಅದನ್ನ ನಾವು ಬಾಯ್ ಬಿಟ್ಟು ಹೇಳಕ್ಕಾಗಲ್ಲ. ಇರ್ಲಿ, ಈಗ ನೀವು ಕೊಟ್ಟಿದ್ದೀರಾ, ನಮ್ಮ ಅಧ್ಯಕ್ಷರು ನಾನು ಎಲ್ಲರೂ ಹೋಗಿ ನಾವು ಇಷ್ಟೆಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತೀವಿ. ಅವರ ಸಲಹೆ ಸೂಚನೆ ಏನು ಹೇಳ್ತಾರೆ, ಆದ್ರೂ ಕಮಿಷನರ್ಗೆ ಇವತ್ತೇ ಸಾಧ್ಯವಾದರೆ ಭೇಟಿ ಮಾಡಿ
ಆದ್ರೆ ಆದ್ರೂ ಕಮಿಷನರ್ ಒಂದು ಭೇಟಿ ಮಾಡಿ,
ಹೌದು.
ಇದನ್ನೆಲ್ಲ ಕೊಡ್ತೀವಿ. ನೀವು ಪಾಪ ನಿಮ್ಮ
ಕಮಿಷನರ್ ಭೇಟಿ ಮಾಡಿಲ್ಲ, ಬಿಟ್ಟಿದ್ರ?
ಇಲ್ಲ ಇಲ್ಲ.
ಯಾರೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮಾಡಕ್ ಹೋಗ್ಬಾರ್ದು.
ಇಲ್ಲ ಅಣ್ಣ, ಅದಕ್ಕೆ ನಾವು ಕಾನೂನು
ಇಲ್ಲ ಇಲ್ಲ, ನಾವು ಮಾಡಕ್ ಹೋಗಲ್ಲ.
ನಾವು ಯಾಕೆಂದ್ರೆ ನನ್ನ
ಮುಖಾಂತರ ಪ್ರತಿಯೊಂದು ನಾವು
ಹೌದು,
ಇಡೀ ಜಗತ್ತು ಗೊತ್ತು,
ಅಣ್ಣವ್ರ ಅಭಿಮಾನಿಗಳು ನಾವು ಗರ್ವದಿಂದ ಹೇಳ್ತೀವಿ ಅಣ್ಣ.
ರಾಜ್ಕುಮಾರ್ ಹಾದಿಲೇ ನಡೆಯುವಂತ ಜನ. ಯಾಕೆ ಅಂತ ಹೇಳಿದ್ರೆ ಅಷ್ಟಿಲ್ಲ ಅಂತ ಹೇಳ್ತಾ ಇದ್ರೆ ರಾಜ್ಕುಮಾರ್ ಅವರು ನಾನು ನಿಮ್ಮನ್ನೆಲ್ಲರನ್ನೂ ದೇವರು ಅಂತ ಕರಿತಾ ಇರ್ಲಿಲ್ಲ, ಅಭಿಮಾನಿ ದೇವರುಗಳು ಅಂತ ನಿಮ್ಮನ್ನು ಕರೆದಿದ್ದಾರೆ.
ಹೌದಣ್ಣ, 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 ಹೌದಣ್ಣ.
ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಕೇಳಿದವ್ರಿಗೆ ಉತ್ತರ ಕೊಡಿ.
ನಾವು ಅದೇ ತರನೇ ಇರೋದು.
ಇದಕ್ಕೆ ಏನ್ ಬೇಕೋ ನಾವು ಖಂಡಿತವಾಗಿ
ಅದೇ ನಮ್ಗೆ ಬೇಕಾಗಿರೋದು ಮೈನ್ ಅಷ್ಟೇ, ಮುಖ್ಯಮಂತ್ರಿಗಳು ಮಾತನಾಡಿ, ಕೇಂದ್ರ ಸರ್ಕಾರ.
ಇವತ್ತೇ ಇಲ್ಲ, ಇವತ್ತೇ ಕಮಿಷನರು ಅದೇನು ಹೇಳ್ತಾರೆ ಕೇಳೋಣ.
ಹಾ ಹಾ ಸರಿ ಅಣ್ಣ.
ಅವ್ರು ಏನ್ ಹೇಳ್ತಾರೆ, ಮುಂದೆ ಏನ್ ಯಾರಿಂದ ಏನಾಗ್ಬೇಕು ಅನ್ನೋದನ್ನ ಹೇಳೋಣ. ಯಾಕೆಂತ ಹೇಳಿದ್ರೆ ಇವತ್ತಿನ ದಿವಸ ಪ್ರಧಾನಮಂತ್ರಿ ಅವ್ರನ್ನೂ ಬಿಡ್ತಾ ಇಲ್ಲ,
ಹೌದಣ್ಣ, ನಾನು ತೋರಿಸ್ತೀನಿ ನೋಡಿ ಅಣ್ಣ, ಒಂದು ವಿಡಿಯೋ ಮಾಡ್ತೀನಿ
ಪ್ರಧಾನಮಂತ್ರಿ ಅವ್ರನ್ನೂ ಬಿಡ್ತಾ ಇಲ್ಲ,
ಇದೆ, ನಾನು ನೋಡ್ತಾ ಇದ್ದೀವಿ.
ಹೌದೌದು,
ನಮ್ಮ ಮುಖ್ಯಮಂತ್ರಿನೂ ಬಿಡಲ್ಲ, ಯಾರನ್ನೂ ಬಿಡ್ತಾ ಇಲ್ಲ.
ಅಣ್ಣ. ತುಂಬಾ
ಬಿಡ್ತಾ ಇಲ್ಲ, ಬಿಡ್ತಾ ಇಲ್ಲ ಅಣ್ಣ, ಯಾರನ್ನೂ ಬಿಡ್ತಾ ಇಲ್ಲ ಅವರು.
ಹಿಂಗಾದ್ರೆ ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಅನ್ಎಜುಕೇಟೆಡ್ಸ್ ಜಾಸ್ತಿ.
ಹೌದು ಹೌದಣ್ಣ.
ಅವ್ರೇನ್ ಅನ್ಕೋತಾರೆ, ಮನೇಲಿ ಮಕ್ಕಳು ಮರಿಯೆಲ್ಲ ಏನ್ ಅನ್ಕೋತಾರೆ,
ನೋಡಿದ ತಕ್ಷಣ ಕೆಟ್ಟದಾಗ ತಿಳ್ಕೊಂಡ್ಬಿಡ್ತಾರೆ. ನಮ್ಗೆ ನಿಮ್ ಬಗ್ಗೆ ಆಗ್ಲಿ, ಈ ಸಂಸ್ಥೆ ಬಗ್ಗೆ ಆಗ್ಲಿ ಅಪಾರವಾದ ಗೌರವ
ಈ ಟೆಕ್ನಾಲಜಿ ಬೆಳೆದಂಗೆ.
ಆ ತರ ಮಾಡಂಗಿದ್ರೆ ನಾವು ಮಾಡ್ಬೋದಲ್ಲ.
ಇದೆ ಸರ್. ನೀವು ಹೇಳದಂಗೆ ನಾವು ಶಾಸಕ ನಡೆಯೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ನಾವು ಅನ್ನೋರ್ ಮನೆಯದಾಗ್ಲಿ, ಕನ್ನಡದ ಬಗ್ಗೆ ಆಗ್ಲಿ, ನಮ್ಮ ಸಂಸ್ಥೆದಾಗ್ಲಿ ಯಾವುದೊಂದು ಕೆಟ್ಟ ರೀತಿಯಲ್ಲಿ ಬಳಸ್ಕೊಳ್ಳೋದು ನಮ್ಗೆ ಇಷ್ಟ.
ಅಣ್ಣ, ಇದೊಂದು ವಿಡಿಯೋ ನೋಡಿ, ಪ್ರಧಾನಮಂತ್ರಿನ.